ಸಾಧನ ಮಾಡುವಂಥ ಶಕ್ತಿ ಇಲ್ಲಾಗಿರ್ತದೆ, ಆದ್ರೆ ಮನಸ್ಸಿನಲ್ಲಿ ಭಾವ ಇರ್ತದೆ, ಅವರಿಗೆ ವ್ರತ ತಗೊಳ್ಬೇಕು ಅಂತಕ್ಕಂಥದ್ದು ಇದಿರ್ತದೆ. ಆದ್ರೆ ಶರೀರದಿಂದ ಏನೋ ಬಾಧೆ ಇರೋದ್ರಿಂದ ವ್ರತವನ್ನು ತೆಗೆದುಕೊಂಡಿರಲ್ಲ. ಅಂಥವ್ರಿಗೂ ಕೂಡ ನಾವು ಏನು ಮಾಡ್ಬೇಕಂದ್ರೆ ದಾನ ಮಾಡಬೇಕು, ತಿಳ್ಕೊಳ್ರಿ. ಯಾಕಂದ್ರೆ ಅವರಲ್ಲಿ ಒಬ್ಬ ವ್ಯಕ್ತಿ ನಿಮ್ಮ ಮನೆಗೆ ಒಬ್ಬ ಭಿಕ್ಷುಕ ಬರ್ತಾನ, ಭಿಕ್ಷುಕ ಬಂದಂಥ ವ್ಯಕ್ತಿಯನ್ನು ಪರೀಕ್ಷೆ ಮಾಡಿ. ಅವ ಕುಡ್ಡ ಇರಲಿ, ಕುಡ್ಡ ಇದ್ದಂದ್ರೆ ಅಂಧ ಇರ್ಬೋದು ಅಥವಾ ಅಂಗಹೀನ ಇರ್ಬೋದು, ಕುಷ್ಠರೋಗಿ ಇರ್ಬೋದು, ಅಂಥವ್ರಿಗೆ ದಾನ ಮಾಡಿ. ಇನ್ನೊಬ್ಬರು ದಷ್ಟ ಪುಷ್ಟ ಬರ್ತಾರೆ ನೋಡಿದ್ದೀರ, ದಷ್ಟ ಪುಷ್ಟ ನಮಗೆ ದುಡಿಯೋದು ಬೇಡ, ವೇಷವನ್ನು ಧರಿಸಿಕೊಂಡು ನಿಮ್ಮ ಹಣವನ್ನು ತೆಗೆದುಕೊಂಡು ಸಾಯಂಕಾಲ ಅದನ್ನ ಶರಾಬು ಕುಡಿದು ಅಂದರೆ ಅತಿ ಮಜಾ ಮಾಡ್ತಕ್ಕಂಥ ಭಿಕ್ಷುಕರು ಇವತ್ತು ಉಂಟು. ಅದಕ್ಕೆ ನೀವು ಎಚ್ಚರಿಕೆಯಿಂದ ದಾನ ಕೊಡುವಂಥ ಸಂದರ್ಭದಲ್ಲಿ ಸತ್ಪಾತ್ರಗೆ, ಸುಪಾತ್ರರಿಗೆ, ಜೀರ್ಣೋದ್ಧಾರಕ್ಕೆ ಔಷಧ ದಾನ, ಅಭಯದಾನ, ವಾಸ ಅಂತಂದ್ರೆ ನಿವಾಸ ದಾನ, ಜಿನ ಮಂದಿರಕ್ಕೆ ದಾನ ಕೊಡ್ಬೋದು, ಮುನಿ ನಿವಾಸಕ್ಕೆ ಕೊಡ್ಬೋದು. ಇವತ್ತಿನ ಭಾವನೆ ಇವತ್ತೇನಿದೆ ಅಂತಂದ್ರೆ ಉತ್ತಮ ತ್ಯಾಗ ಧರ್ಮ ಆಗ್ಬೇಕಾದ್ರೆ ಔಷಧ, ಶಾಸ್ತ್ರ, ಅಭಯ, ಆಹಾರ ದಾನ ಅಂತ ಹೇಳಿದ. ಅಭಯದಾನ ಕೊಡಬಹುದು, ಶಾಸ್ತ್ರದಾನ, ಶಾಸ್ತ್ರವನ್ನು ಮುದ್ರಣ ಮಾಡ್ತಕ್ಕಂಥ ಕಾರ್ಯ. ಯಾಕೆ ಅಂತಂದ್ರೆ ಎಲ್ಲಿವರೆಗೆ ಒಂದು ಶಾಸ್ತ್ರ ಇದನ್ನು ನಾವು ಅಧ್ಯಯನ ಮಾಡ್ತೀವಿ, ಈ ಶಾಸ್ತ್ರದಿಂದ ನೀವು ಎಷ್ಟು ಮಂದಿ ಜ್ಞಾನ ಕೇಳ್ತೀರಿ, ಇದರಿಂದ ಎಷ್ಟು ಮಂದಿ ಪರಿವರ್ತನೆ ಆಗ್ತೀರಿ, ಆ ಪುಣ್ಯ ಸದಾಕಾಲ ಅವರಿಗೆ ಹೋಗ್ತದ ಬಂಧುಗಳಿಗೆ. ಸಿಕ್ಸ್ ಪರ್ಸೆಂಟ್ ಯಾರಿಗೆ? ಶಾಸ್ತ್ರದಾನ ಕೊಟ್ಟಂಥವ್ರು. ಔಷಧ ದಾನ ಕೊಟ್ಟಂಥ ವ್ಯಕ್ತಿ, ಒಬ್ಬ ವ್ಯಕ್ತಿ ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರ ಆರಾಧನಾ ಇದ್ದ ಅಥವಾ ಅವಿರತ ಸಮ್ಯಕ್ ದೃಷ್ಟಿ ಇದ್ದ, ದರ್ಶನ ಜ್ಞಾನ ಚಾರಿತ್ರನೇ ಚಾರಿತ್ರೆಯಲ್ಲಿ ಅವನು ಕಾರ್ಯನಿರ್ವಹಿಸ್ತಾ ಇದ್ದ. ಅಂಥ ವ್ಯಕ್ತಿಗೆ ಏನಾದರೂ ಅಚಾನಕವಾಗಿ ಜ್ವರ ಬಂತು, ಔಷ ಅವನಿಗೆ ಔಷಧ ತೆಗೆದುಕೊಳ್ತಕ್ಕಂಥ ಶಕ್ತಿ ಇಲ್ಲಾಗಿದ್ದಂದ್ರೆ ಅಂಥ ವ್ಯಕ್ತಿಗೆ ಹೋಗಿ ಔಷಧವನ್ನು ಕೊಡಿ ಬಂಧುಗಳು. ಅವ ಬಡವ ಇರ್ಬೋದು, ಆದರೆ ರತ್ನತ್ರಯದಿಂದ ಒಬ್ಬ ಸಾಹುಕಾರ ಅವನು. ಆಸ್ತಿ ಇಲ್ಲದೆ ಇರ್ಬೋದು, ಆಸ್ತಿ ಕಡೆ ನೋಡಬೇಡ್ರಿ, ಎಲ್ಲಿ ನೋಡ್ರಿ? ಸಮ್ಯಕ್ ದರ್ಶನ್, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ. ಅದಕ್ಕೆ ಹೇಳಿದಾರ, ಉತ್ತಮ ತ್ಯಾಗ ಕವು ಔಷಧ ಶಾಸ್ತ್ರವೇ ನೀ ಹಚೈ ರಾಗ ದ್ವೇಷ ನಿವಾರೆ ಜ್ಞಾತಾ ದೋನೋ ದಾನ ಸಂಭಾರ. ಜ್ಞಾತಾಗಳು ಕೊಡುವವರು ಕೈ ಯಾವಾಗಲೂ ಮೇಲೆ ಇರ್ತದ. ಅದಕ್ಕೋಸ್ಕರ ಕೊಡತಕ್ಕಂಥ ಇಬ್ಬರು ಹೆಂಗಿರ್ಬೇಕಂತಂದ್ರೆ ನೋಡ್ರಿ, ನಿಮ್ಮ ಎರಡು ಕೈಗಳನ್ನ, ಈ ಕೈ ಕೊಟ್ಟ ದಾನ ಈ ಕೈ ಕೊಟ್ಟ ಗೊತ್ತಾಗಬಾರ್ದು. ಬಲಗೈಯಿಂದ ದಾನ ಮಾಡಿದ್ದು ಎಡಗೈಗೆ ಗೊತ್ತಾಗಬಾರ್ದು. ದಾನ ಕೊಟ್ಟದ ಕ್ಷಣ ಮರೆತು ಬಿಡಬೇಕು.
ಅದಕ್ಕೆ ಹೇಳಿದಾರ, ಯಾವುದೇ ನೀವು ಸವಾಲು ಕೂಡಿದರೆ ಕೂಗಿದರೆ ಹರಾಜು ಕೂಗಿದರೆ ಆ ಹಣವನ್ನು ಇಟ್ಟುಕೊಳ್ಳಬಾರದು. ಅದು ಹಣ ಇಟ್ಟುಕೊಂಡ್ರೆ ನೈರ್ಮಲ್ಯ ಹಣವನ್ನು ನೀವು ಉಪಯೋಗಿಸಿದಂತೆ ಆಗ್ಬೋದು. ನೀವು ನಿಮ್ಮ ಸಂಸಾರದ ಇದಕ್ಕೋಸ್ಕರ ಉಪಯೋಗ ಮಾಡಿದ್ದಾದರೆ ಆ ಅಲ್ಲಿ ನಿಮಗೆ ದೋಷ ಬರುತ್ತೆ, ಪಾಪ ಬಂದಾಗ್ತದ ಬಂಧುಗಳೇ. ಅದಕ್ಕಿಂತ ಹಣ ಮುಟ್ಟದೇ ಇರೋದಿಟ್ಟು ಹೊರಗಡೆ ಎಲ್ಲ ಪಾಪ ಮಾಡಿ ಎಲ್ಲಿ ಬಂದು ಕ ಪಾಪವನ್ನು ಕಳೀತಿದ್ದೇವೆ? ಧರ್ಮ ಕ್ಷೇತ್ರದಲ್ಲಿ ಬಂದು ಕಳೀತೇವೆ, ಹೌದಿಲ್ಲ? ಹೊರಗಡೆ ಏನು ಪಾಪ ಮಾಡ್ತೇವೆ, ಇಪ್ಪತ್ನಾಲ್ಕು ಗಂಟೆ ಹೊರಗೆ ಪಾಪ ಮಾಡ್ತೇವೆ ಅಂತ ತಿಳ್ಕೊಂಡು ಬೆಳಗ್ಗೆದ್ದು ಅಭಿಷೇಕ ಪೂಜೆನ ಪಾಠ ಮಾಡಿ ನಮ್ಮ ಕಾರ್ಯ ಶುರು ಮಾಡ್ತೀವಿ. ಇನ್ನು ಧರ್ಮದಾಗ ಬಂದು ಧರ್ಮದಲ್ಲಿಯೇ ದುಡ್ಡನ್ನು ನಾವು ಕಬಳಿಸಿದ್ದಾದರೆ ವಜ್ರಕ್ಕೆ ಸಮಾನ. ಅಂತಂದ್ರೆ ಅದು ಲೇಪ್, ವಜ್ರ ಲೇಪ್ ಇದ್ದಂತೆ. ಭವ ಭವ ಕಳೆದರೂ ಕೂಡ ಆ ಕರ್ಮ ಬಿಡೋಲ್ಲ ನಿಮ್ಮನ್ನ. ತಾಯಿ ಭಿಕ್ಷಾಂದೆ ಅಂತ ತಿಳ್ಕೊಂಡು ಬಸ್ ಸ್ಟ್ಯಾಂಡ್ ಮೇಲೆ ನೀವು ಭಿಕ್ಷೆ ಬೇಡಿದ್ರೆ ಯಾರು ಒಂದು ಪೈಸೆ ನಿಮಗೆ ದಾನವನ್ನು ಕೊಡುವುದಿಲ್ಲ. ಅಂಥ ಕರ್ಮ ಉದಯ ಆಗ್ತದೆ ಬಂಧುಗಳೇ. ಅದಕ್ಕಾಗಿ ನೀವು ಬಸ್ಸಿಗೆ ಹೋಗುವಂಥ ಸಂದರ್ಭದಲ್ಲಿ, ಊರಿಗೆ ಹೋಗುವಂಥ ಸಂದರ್ಭದಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ಕುಳಿತಿರ್ತ ಪಾಪ ಏನು ಕೈ ಇಲ್ಲ ಕಾಲಿಲ್ಲ, ಎಲ್ಲ ಮೈಯಿಂದ ರಕ್ತ ಕೀಮ ಸೋರ್ತಾ ಇದೆ, ಅವ್ರ ಬಗ್ಗೆ ಮೂಗು ಮುಚ್ಕೊಂಡು ಗ್ರಹಣ ಮಾಡಬೇಡ್ರಿ. ಅವರಿಗೆ ನಿಮ್ಮ ಶಕ್ತಿ ಅನುಸಾರವಾಗಿ ನಿಮ್ಮ ಹತ್ರ ದುಡ್ಡಿದ್ರೆ ದಾನ ಮಾಡುವಂತಕ್ಕಂಥ ಭಾವ ಅವರಿಗೆ ದಾನ ಕೊಟ್ಟರೆ ಆ ವ್ಯಕ್ತಿ ಇಷ್ಟು ವಿಚಾರ ಮಾಡ್ರಿ, ಆ ಜೀವಕ್ಕೆ ಕರ್ಮವನ್ನು ಸಹನ ಮಾಡುವಂಥ ಶಕ್ತಿ ಭಗವಂತ ಕೂಡ್ಲಿ ಅಂತ ತಿಳ್ಕೊಂಡು ಪ್ರಾರ್ಥನೆ ಮಾಡಿ ಭಗವಂತ. ಅಂದ್ರೆ ನಿಜವಾದ ಧರ್ಮ ಆಗ್ತದ. ಇದು ಉತ್ತಮ ತ್ಯಾಗ ಧರ್ಮ. ನೀವು ಏನೋ ಒಯ್ತಿರ್ತೀರಿ, ಬುತ್ತಿ ಒಯ್ತಿರ್ತೀರಿ, ಬುತ್ತಿ ಒಯ್ಯೋದ್ರಲ್ಲಿ ಆ ಪಾಪ ಮೂರು ದಿವಸ ಉಪವಾಸ ಇರ್ತಕ್ಕಂಥ ವ್ಯಕ್ತಿ ಅವನಿಗೆ ಏನೋ ಅನ್ನ ಕೊಡದೇ ಇರ್ತಕ್ಕಂಥ ಶಕ್ತಿ ಯಾರೂ ಕೊಟ್ಟಿಲ್ಲ, ಪಾಪಕರ್ಮದ ಉದಯ ಅದ, ನಾನು ನನ್ನ ಬುತ್ತಿ ಕಟ್ಕೊಂಡು ಹೋಗಿದ್ದೀನಿ, ಬುತ್ತಿಯನ್ನು ಬಿಚ್ಚಿ ಅಲ್ಲೇ ಒಂದು ಅಂಥ ಕರ್ಮ ಉದಯ ಆಗಿರ್ತಕ್ಕಂಥ ವ್ಯಕ್ತಿಗೆ ಒಂದು ರೊಟ್ಟಿ ಕೊಟ್ರೆ ಅದು ಎಷ್ಟು ಸಂತೋಷದಿಂದ ಸ್ವೀಕಾರ ಮಾಡ್ತದ, ತಿಂತದ ಗೊತ್ತಿದೆಯಾ? ಅಂದ್ರೆ ಅಂದ್ರೆ ಆ ವ್ಯಕ್ತಿಯನ್ನು ನೋಡಿ, ಅದಕ್ಕೆ ಪಾತ್ರರನ್ನು ನೋಡಿ ನಾವು ದಾನ ಮಾಡ್ಬೇಕಂತಂದು ಹೇಳಿದಾರ. ಸುಪಾತ್ರರಿಗೆ, ಪಾತ್ರರಲ್ಲಿ ಸುಪಾತ್ರರು, ಅಪಾತ್ರರು, ಮಧ್ಯಮ ಅಂದ್ರೆ ಜಗನ್ಯ, ಮಧ್ಯಮ, ಉತ್ಕೃಷ್ಟ. ಉತ್ಕೃಷ್ಟ ಅಂತಂದ್ರೆ ಮುನಿ ಮಹಾರಾಜರು, ಮಧ್ಯಮ ಅಂತಂದ್ರೆ ಪ್ರತಿಮಾಧಾರಿಗಳು, ಜಗನ್ಯ ಅಂತಂದ್ರೆ ಶ್ರಾವಕರು. ಅಂದ್ರೆ ಶ್ರಾವಕರಂತಂದ್ರೆ ಅವಿರತ ಸಮ್ಯಕ್ ದೃಷ್ಟಿಗಳು. ಇವರೆಲ್ಲರೂ ಕೂಡ ಜಗನ್ಯ ರೂಪದಲ್ಲಿ ಬಂದರು. ನಾಲ್ಕನೇ ಗುಣಸ್ಥಾನದಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ಜಗನ್ಯ ಬರ್ತಾರೆ. ನಾಲ್ಕನೇ ಗುಣಸ್ಥಾನದಿಂದ ಮೇಲೆ ಐದನೇ ಗುಣಸ್ಥಾನ, ಐ ಆರನೇ ಗುಣಸ್ಥಾನದ ಒಳಗೆ ಇರ್ತಕ್ಕಂಥವರೆಲ್ಲರೂ ಮಧ್ಯಮ. ಅಂದರೆ ಒಂದನೇ ಪ್ರತಿಮಾ ಹಿಡ್ಕೊಂಡು ಎರಡು ಒಂದು ಎರಡು ಮೂರು ಹಿಡ್ಕೊಂಡು ಹನ್ನೊಂದುವರೆಗೆ ಇದರಲ್ಲಿ ಶ್ರಾವಕರಂತಂದರೆ ಬ್ರಹ್ಮಚಾರಿಗಳು ಬಂದರು, ಪ್ರತಿಮಾಧಾರಿಗಳು ಬಂದರು, ಆಮೇಲೆ ಕ್ಷುಲ್ಲಕರು ಬಂದರು, ಐಲೇಕಿಯರು ಬಂದರು, ಆಮೇಲೆ ಕ್ಷುಲ್ಲಿಕೆಯರು ಬಂದರು, ಉಪಚಾರ ಮಹಾವ್ರತ ಸ್ವೀಕಾರ ಮಾಡಿದಂಥ ಮಾತಾಜಿಗಳು ಕೂಡ ಬಂದರು. ಇವರೆಲ್ಲರೂ ಕೂಡ ಐದನೇ ಗುಣಸ್ಥಾನದಲ್ಲಿ. ಆರನೇ ಗುಣಸ್ಥಾನದಲ್ಲಿ ಮಾತ್ರ ಕೇವಲ ಇಪ್ಪತ್ನಾಲ್ಕು ಪರಿಗ್ರಹಗಳ ಬಿಟ್ಟಂಥವ್ರು. ಯಾಕೆ ಅಂತಂದರೆ ಒಂದು ಲಂಗೂಟಿ ಇದ್ರೂ ಕೂಡ ಪೂಜೆ ಮಾಡಲಿಕ್ಕೆ ಬರಲ್ಲ. ಒಂದು ಲಂಗೂಟಿ ಇವತ್ತು ಕೊಡ್ಬೋದು ನೀವು, ಏನ್ರಿ ಒಂದು ಲಂಗೂಟಿ ಏನು ಬಹಳ, ಆದರೆ ನಿಮಗೆ ಹೇಳ್ತೀನಿ, ಒಂದು ಲಂಗೂಟಿ ಇತ್ತ ತಿಳ್ಕೊಳ್ರಿ, ನಾಳೆ ತೊಳಿಬೇಕಾದ್ರೆ ಇನ್ನೊಂದು ಲಂಗೂಟಿ ಬೇಕಲ್ವಾ, ಸರಿನಾ? ಆ ಲಂಗೋಟಿಯನ್ನು ತೊಳೆದು ಹಾಕಿದ ನಂತರ ಅಲ್ಲಿ ಇಲಿ ಬಂದು ಕಡಿತಂದ್ರೆ ಅದಕ್ಕೆ ಬೆಕ್ಕ ಸಾಕಬೇಕು. ಬೆಕ್ಕಿಗೆ ಏನು ಬೇಕು? ಹಾಲು ಬೇಕು. ಹಾಲು ಬೇಕಾದ್ರೆ ಪಶು ಬೇಕು. ಪಶು ಬೇಕಾದ್ರೆ ಅವ ಪಶುವನ್ನ ರಕ್ಷಣೆ ಮಾಡವ ಬೇಕಾ? ಪಶುವನ್ನ ರಕ್ಷಣೆ ಮಾಡವ ಬರ್ಬೇಕಾದ್ರೆ ಅವನಿಗೆ ಊಟ ನೋಡ್ಬೇಕು, ಅವನಿಗೆ ಮದುವೆ ಹೆಂಡತಿ ಬೇಕು, ಅವ್ರದ್ದು ವ್ಯವಸ್ಥೆ ನೋಡ್ಬೇಕಾದ್ರೆ ಅವನಿಗೆ ಗದ್ದೆ ಬೇಕು. ಹೊಲ ಗದ್ದೆ ಬೇಕಲ್ವಾ, ಅವನ ಜೀವನ ಹೆಂಗಾಗೋದು? ಈ ರೀತಿಯಾಗಿ ಪರಿಗ್ರಹ ಬೆಳೀತಾ ಹೋಗ್ತಾ ಇದೆ ಬಂಧುಗಳೇ. ಒಂದು ಲಂಗುಟಿ, ನನ್ನ ಸಮಯ ಹೋಗಿದೆ ಅನ್ನೋ ಸ್ವಲ್ಪ ಸ್ವಲ್ಪ ಹೇಳ್ತಾ ಹೋಗಿದ್ದೀನಿ. ಅದಕ್ಕೋಸ್ಕರ ಒಂದು ಲಂಗೂಟಿ ಕತೆ ದೊಡ್ಡ ಕತೆ ಇದೆ. ಕತೆ ನಿಮ್ಮ ಮುಂದೆ ಸಮಯ ಇದ್ದಾಗ ಹೇಳ್ತೇನೆ ಆ ಕಥೆಯನ್ನ. ಅಂದ್ರೆ ಒಂದು ಲಂಗೂಟಿಯ ಕತೆ ಎಲ್ಲಿವರೆಗೆ ಹೋಗ್ತದಂದ್ರೆ ಹತ್ತು ಎಕರೆ ಜಮೀನ್ವರೆಗೆ ಹೋಗ್ತದೆ ಬಂಧುಗಳೇ ಶಾಸ್ತ್ರದಲ್ಲಿ. ಅದಕ್ಕೋಸ್ಕರ ನಮ್ಮ ಆಚಾರ್ಯ ಭಗವಂತರು ಹೇಳಿದಾರ, ಇಪ್ಪತ್ನಾಲ್ಕು ಪರಿಗ್ರಹಗಳ ಬಿಟ್ಟಂತ ಮುನಿ ಮಹಾರಾಜರು ಮಾತ್ರ ಪೂಜೆಗೆ ಅರ್ಹರು. ಅವರು ಮಾತ್ರ ಅವರನ್ನ ಪೂಜೆ, ಅವರನ್ನ ಪ್ರದಕ್ಷಿಣೆ ಇದು ಹಾಕ್ತಕ್ಕಂಥ ಕಾರ್ಯ. ಅದಕ್ಕೋಸ್ಕರ ಜೀವನದಲ್ಲಿ ಇಂಥ ನಾಲ್ಕು ಪ್ರಕಾರದ ದಾನವನ್ನು ಕೊಟ್ಟು ನೀವು ಪುಣ್ಯಾನುಬಂಧ ಪುಣ್ಯವನ್ನು ಬಂಧ ಮಾಡ್ಕೊಂತಂದ್ರೆ ಸದಾಕಾಲ ನೀವು ಇಲ್ಲಿಂದ ಈ ಭವ ಬಿಟ್ಟು ತೀರಿಕೊಂಡು ಹೋಗ್ಬೋದು. ಆದರೆ ಶಾಸ್ತ್ರ ಎಲ್ಲಿ ಇತ್ತಂದ್ರೆ, ನಿಮ್ಮ ಹೆಸರಿಂದ ಶಾಸ್ತ್ರ ಇತ್ತಂದ್ರೆ, ಊದವ್ರ ಶಾಸ್ತ್ರ ನಿಮ್ದೇನು ಊದ್ತಿರ್ತಾರಲ್ಲ ಅವ್ರದ್ದು ಪುಣ್ಯ ನೀವು ಸತ್ತಾಕಾಲ ನೀವು ಎಲ್ಲಿರ್ತೀರಿ ನೋಡ್ರಿ ಅಲ್ಲಿ ಬರೋದು. ಅದಕ್ಕೆ ನಾವು ಎಲ್ಲೇ ಪೂಜೆ ಮಾಡಲಿ, ಒಬ್ಬರು ಅಥವಾ ಇಬ್ಬರು ಸಮ್ಯಕ್ ದೃಷ್ಟಿಗಳಾದ್ರೆ ನನ್ನಂಥ ಭಾಗ್ಯವಂತ ಇನ್ಯಾರೂ ಇಲ್ಲ ಬಂಧುಗಳಂತ ನಾವು ತಿಳ್ಕೊಬೇಕು. ಎಲ್ಲರೂ ಬೇಕಂತಿಲ್ಲ, ಒಬ್ಬರಿಬ್ಬರಾದ್ರೂ ಕೂಡ ನಾನು, ಯಾಕಂದ್ರೆ ಅವರೇ ಮುಂದೆ ತೀರ್ಥಂಕರಾದ್ರ, ಅವರೇ ತೀರ್ಥಂಕರಾದ್ರ ರೀ, ಎಷ್ಟು ಪುಣ್ಯ ಬಂದಿದೆ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದುವೇ ಧರ್ಮ. ಅದಕ್ಕೋಸ್ಕರ ಇವತ್ತು ಪ್ರತಿಯೊಬ್ಬರು ಏನಿಲ್ಲ ಏನು ತ್ಯಾಗ ಮಾಡಿ, ಬೆಳಿಗ್ಗೆ ಅಷ್ಟೇ ಎಲ್ಲ ಸಪ್ತವ್ಯಸನ ತ್ಯಾಗ ಮಾಡಿದಿರಿ. ನಿಮ್ಮ ಕೈಯಿಂದ ನಿಮ್ಮ ಕೈಯಿಂದ ಇವತ್ತೇನಾದ್ರೂ ತ್ಯಾಗ ಆಗಬೇಕು ಪ್ರತಿಯೊಬ್ಬರು ಕೂಡ ನಿಮ್ಮ ಶಕ್ತಿ ಅನುಸಾರವಾಗಿ ಎಷ್ಟು ಸಾಧ್ಯ ಇದೆ. ನೀವು ಒಂದು ರೂಪಾಯಿ ಕೊಡ್ಬೋದು, ಹತ್ತು ರೂಪಾಯಿ ಕೊಡ್ಬೋದು, ನೂರು ರೂಪಾಯಿ ಕೊಡ್ಬೋದು, ಸಾವಿರ ರೂಪಾಯಿ ಕೊಡ್ಬೋದು, ಹತ್ತು ಸಾವಿರ ಕೊಡ್ಬೋದು, ಲಕ್ಷ ಕೊಡ್ಬೋದು, ಅದಕ್ಕೆ ಮಹತ್ವ ಇಲ್ಲ. ಆದರೆ ಇವತ್ತು ತ್ಯಾಗ ಮಾಡೋದು ಮಹತ್ವ ಇದೆ. ತ್ಯಾಗ ಮಾಡಿದೇನಂತೇಳಿ ಇನ್ನೊಬ್ರಿಗೆ ಹೇಳಬೇಡ್ರಿ, ಇದು ತ್ಯಾಗ ಧರ್ಮ. ನೀವು ತ್ಯಾಗ ಮಾಡಿದೇನಂತೇಳಿ ಏನು ಮಾಡ್ರಿ, ಇನ್ನೊಬ್ರಿಗೆ ಹೇಳಬೇಡ್ರಿ. ನಿಮ್ಮ ಮನಸ್ಸಿನಿಂದ ಆ ವಸ್ತುವನ್ನು ತ್ಯಾಗ ಮಾಡಿಬಿಡಿ, ಬಸ್. ಇದು ಧರ್ಮ, ತ್ಯಾಗ ಧರ್ಮ. ಚಲಿ, ಜೈ ಮಲ್ಲ.
ಏನು ಆಗಿದೆ? ಆಗಿಲ್ಲ ಆಗಿಲ್ಲಲ್ಲ? ನಿಮಗೆ ಕೇಳಬೇಕಿಲ್ಲ, ಯಾವಾಗ ಕೇಳಿದ್ರೆ ಗೊತ್ತಾಗ್ತದೆ. ಹಾ, ಸರಿ ಸರಿ. ಎಲ್ಲರೂ ದಶಲಕ್ಷಣ ಧರ್ಮ ಪರ್ವದ ತ್ಯಾಗ ಧರ್ಮ ಇದೆ. ಪ್ರತಿಯೊಬ್ಬರು ಕೂಡ ಎಲ್ಲರೂ ಕೂಡ ಭಕ್ತಿಯಲ್ಲಿ ಭಾಗವಹಿಸಿ.